ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇರೆ ರೀಸನ್ ಹೇಳ್ತಾರೆ, ಅವನ್ನ ಬಟ್ಟೆ ಬಿಚ್ಚೋಡಿ ಅಂತ ಹೇಳಿದ್ಲು ಅಂತ ಅವಳು ಹೆಂಡ್ತಿ.
ಮೇಡಮ್, ನಮಸ್ತೆ ಮೇಡಮ್.
ಇದೇನೆಂದರೆ ಫಸ್ಟು ನೀಲವೇಣಿಯವರು ಆನಂದ್ ಅವ್ರಿಗೆ ಕರೆ ಮಾಡಿ ಈ ಥರ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಇದು ಡಿಸ್ಕಸ್ ಮಾಡ್ತಾರೆ, ಈ ಥರ ಇವನ್ನ ಮುಗಿಸ್ಬೇಕಂತೇಳಿ. ನಂತರ ಆನಂದ್ ಅವರ ಸ್ನೇಹಿತರಾದ ಮೊಹಮ್ಮದ್ ಗೌಸು, ಚಿರು ಮತ್ತು ಜಂಗ್ಲಿ ಇವ್ರಿಗೆ ಕರೆ ಮಾಡಿ ಸಂಜೆ ಅವತ್ತಿನ ಹಿಂದಿನ ದಿವಸನೇ ಸಂಜೆ 6 ಗಂಟೆ ಸಮಯದಲ್ಲಿ ಸುಮಾರು ಡಿಸ್ಕಸ್ ಮಾಡಿ ಈ ಥರ ಹಿಂಗೆ ಮಾಡಬೇಕು, ವೆಂಕಟೇಶನವ್ರನ್ನ ಮುಗಿಸ್ಬೇಕಂತೇಳಿ ಕಾನ್ಸ್ಪಿರಸಿ ಮಾಡಿ ನಂತರದ ಚಿರವು ಹೋಗಿ ಕರ್ಕೊಂಡು ಬರ್ತಾರೆ ಸ್ಪಾಟ್ಗೆ.
ಅದು ಬಟ್ಟೆ ಯಾಕೆ ಬಿಚ್ಚಿರ್ತಾರೆ? ಅದಕ್ಕೆ ಏನು ರೀಸನ್?
ನೀಲವೇಣಿಯವರು ಹೇಳಿರ್ತಾರೆ ಅಂತ ಈಗ ಇನಿಷಿಯಲಿ ತಿಳಿದು ಬಂದಿದೆ, ಬಟ್ಟೆ ಬಿಚ್ಚಿ ಹೊಡಿಬೇಕಂತ.
ಅಷ್ಟು ಟಾರ್ಚರ್.
ಸರ್, ಅವರ ಮನೆಯಲ್ಲಿ ಒಂದು ಫಂಕ್ಷನ್ ಇರುತ್ತೆ, ಎರಡನೇ ಮಗಳು ಒಂದು ಫಂಕ್ಷನ್ ಇರುತ್ತೆ.
ಮೆಂಟಲ್
ಅವಾಗ ನೆಂಟರೆಲ್ಲ ಇರ್ತಾರೆ. ಸೊ ಎಲ್ಲ ಜನಗಳು, ಕೆಲವು ನೆಂಟರೆಲ್ಲ ಅವ್ರ ಮನೇಲೇ ಉಳ್ದಿರ್ತಾರೆ. ಸೊ ಹಂಗಾಗಿ ಇವ್ರ ಮೇಲೆ ಯಾವುದೇ ರೀತಿ ಅನುಮಾನ ಬರಲ್ಲ ಅಂತ ಒಂದು ಅವ್ರಿಗೆ ಖಾತ್ರಿ ಇರುತ್ತೆ.
ಅಂದರೆ ಅವರು ಹೋಗಿಲ್ಲ ಮೇಡಮ್, ಮರ್ಡರ್ ಆಗಿರೋ ಪ್ಲೇಸ್ಗೆ?
ಆ ಪ್ಲೇಸಿಗೆ ಅವ್ರು ಹೋಗಿರಲ್ಲ.
ಯಾಕಂದ್ರೆ ಡೆತ್ ಆದಾಗ ಮಾರ್ಚರಿ ಇರ್ತದೆ. ಆ ಯಮ್ಮನು ಅಂದರೆ ನೀಲವೇಣಿ ಆಕೆ ಅಳೋದು ಮಾಡೋದು ಆಕೆ ಏನು ಮಾಡಿಲ್ಲ ಅನ್ನಂಗೆ ಬಿಂಬಿಸ್ತಾರೆ ಮಾಡೋದು.
ಹ್ಞೂ ಹ್ಞೂ
ಮೇಡಮ್, ಕೊನೆಯದು ಮೇಡಮ್, ಈಗ ಅವರು ನಿಮ್ಗೆ ಯಾವ ಒಂದು ಸಣ್ಣ ಕ್ಲೂ ಇಂದ ನೀವು ಈ ಕೇಸ್ನ ಟ್ರೇಸ್ ಮಾಡಿ, ಅಂದರೆ ಏನು ಕ್ಲೂ ಸಿಕ್ತು ನಿಮಗೆ, ಇದೇ ಇವರೇ ಮಾಡಿರ್ಬೋದು ಅಂತ ಹೆಂಗೆ ಅನಿಸ್ತು ಮೇಡಮ್? ಅಂದರೆ ಯೂಶಲಿ ಒಂದು ಯಾವುದಾದ್ರೂ ಒಂದು ಇದು ಸಿಗುತ್ತಲ್ಲ, ಕ್ಲೂ ಸಿಗುತ್ತಲ್ಲ, ಯಾಕಂದರೆ ಬೇರೆ ಬೇರೆಯವ್ರು ಮಾಡಿದ್ದಾರೆ ಅಂತ ಅವ್ರು ಹೇಳ್ತಿದ್ರು, ಆದರೆ ಇವರೇ ಮಾಡಿದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು?
Correct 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 correct. ಇದು ತನಿಖೆ ಒಂದು ಇದು ಮಾಡಿದಾಗ ಈವ್ನಿಂಗ್ ಯಾವುದೋ ಒಂದು ಬೈಕಲ್ಲಿ ಇವ್ರು ಹೋಗಿರ್ತಾರೆ ಅಂತ ಗೊತ್ತಾಗುತ್ತೆ, ಡಿಸೀಸ್ಡ್ ಯಾವುದೋ ಒಂದು ಬೈಕಲ್ಲಿ. ಸೊ ಆ ಮುಖಾಂತರ ನಾವು ಅದು ಟ್ರೇಸ್ ಔಟ್ ಮಾಡಿದಾಗ ಫೈನಲಿ ಎಲ್ಲ ಅಫೆನ್ಸ್ ಹೆಂಗಾಗಿದೆ ಅನ್ನೋದು ವಿಚಾರ ತಿಳಿದು ಬರುತ್ತೆ.
ಎಲ್ಲರೂ CC camera ಏನಾದ್ರು CC footage ಏನಾದ್ರು?
ನೆಕ್ಸ್ಟ್.
ಮೇಡಮ್, ಈಗ ಇಷ್ಟು ಆನಂದ್ ಮತ್ತು ನೀಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.